ತುಮಕೂರನ್ನು ಹೇಗಪ್ಪ ಈ ಕತ್ಲೆಯಿಂದ ಬೆಳಕಿನ ಕಡೆ ದಾಟಿಸ್ಕೊಂಡು ಹೋಗೋದು ಅಂಥೇಳಿ ಜಿಜ್ಞಾಸೆಗೆಲ್ಲ ಒಳಗಾಗಿದ್ವಿ. ಒಂದು ದಿವಸ ನಾವು ಸಕ್ರಿಯ ಪ್ರಕರಣಗಳನ್ನ ದಾಖಲಿಸಿದ ದಿವಸ 29,000 ಕೇಸು ತುಮಕೂರಿನಲ್ಲಿ ಇತ್ತು ಅಂದಾಗ ರಾಜ್ಯದಲ್ಲಿ ಎರಡನೇ ಸ್ಥಾನದಲ್ಲಿ ನಾವಿದ್ವಿ. ಹಾಗೂ ನಿತ್ಯ 2ರಿಂದ 2,500 ಪ್ರಕರಣಗಳು ದಾಖಲಾಗ್ತಾ ಇತ್ತು. ಸನ್ಮಾನ್ಯ ಮುಖ್ಯಮಂತ್ರಿಯವರು ನನ್ನ ಕೇಳಿದ್ರು, ಏನು ಮಾಡ್ತೀರಿ ಹೇಗಪ್ಪ ಅಂದರು. ಬಿಡಿ, ಏನೋ ಮಾಡ್ತೀವಿ, ನೀವು ನಿರಾಳವಾಗಿರಿ, ನಾವು ಜವಾಬ್ದಾರಿ ತಗೋತೀವಿ ತುಮಕೂರ್ದು ಅಂತೇಳಿ ಅವ್ರಲ್ಲಿ ಸಭೆ ಮಾಡಿದಾಗ ನಾನು ಹೇಳಿದೆ. ಬಹುಶಃ ಅವತ್ತು ನಮಗೆ ಆ ಮಟ್ಟದ ವಿಶ್ವಾಸ ಇರಲಿಲ್ಲ, ನಿಭಾಯಿಸ್ತೀವಿ, ಇಷ್ಟೊಂದು ನವಿರಾಗಿ ಈ ಸಮಸ್ಯೆನ ಬಗೆಹರಿಸ್ತೇವೆ ಅಂತೇಳಿ. ತುಮಕೂರು ಜಿಲ್ಲೆಯ ಎಲ್ಲ ಜನತೆ, ಎಲ್ಲ ಸ್ಥಾವರದಲ್ಲಿರೋ ನಾಗರಿಕರು ವ್ಯಾಪಕವಾಗಿ ಈ ಪಿಡುಗನ್ನು ಹತೋಟಿಗೆ ತರಲಿಕ್ಕೆ ನಮಗೆ ಹೆಮ್ಮರವಾಗಿ ನಿಂತರು. ಎಲ್ಲರೂ ಶಕ್ತಿ ಮೀರಿ ಅವ್ರ ಕಡೆಯಿಂದ ನಮಗೆ ಸಹಾಯ ಸಹಕಾರ ಸಲಹೆಗಳನ್ನ ಕೊಟ್ಟರು. ಅವರೆಲ್ಲರಿಗೂ ನಾನು ಆಭಾರಿ ಅಂತೇಳಿ ಮೊದಲನೇದಾಗಿ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಮತ್ತು ಇದು ನಮ್ಮ ಡ್ಯೂಟಿ. ನಾವೆಲ್ಲ ಕೊರೋನಾ ವಾರಿಯರ್ಸು, ರಾಜಕಾರಣಿಗಳು, ಮಂತ್ರಿ, MLA, ಇದು ನಾವು ಮಾಡಬೇಕಾಗಿದ್ದ ಕೆಲಸ. ಎಲ್ಲ ಕ್ಷೇತ್ರದಲ್ಲೂ ಇದು ವಿಶೇಷಣೆ. ಗಡಿನಲ್ಲಿ ನಿಂತ್ಕೊಂಡು ಗಡಿ ಕಾಯೋ ಸೈನಿಕರು ಪುಣ್ಯನ ಅವ್ರ ಸೇವೆ ಮರೆಯೋಕ್ಕಾಗಲ್ಲ. ಬೆಳಗಿಂದ ಸಂಜೆವರೆಗೆ ಯೂನಿಫಾರ್ಮ್ ಹಾಕ್ಕೊಂಡು ಪೊಲೀಸ್ ಕೆಲಸ ಮಾಡೋರ ಸೇವೆ ಮರೆಯೋಕ್ಕಾಗಲ್ಲ. ಮಳೆ ಬಿಸಿಲು ಲೆಕ್ಕಿಸದೆ ಬೇಸಾಯಗಿದ್ದು ನಮಗೆಲ್ಲ ಅನ್ನ ಕೊಡೋ ರೈತರ ಸೇವೆನ ಮರೆಯೋಕ್ಕಾಗಲ್ಲ. ಇಲ್ಲಿ ನಿಂತ್ಕೊಂಡು ನಿಮ್ಮ ಎದುರಿಗೆ ಮಾತಾಡಲಿಕ್ಕೆ ಅಕ್ಷರ ವಿದ್ಯೆ ಕಲಿಸಿದ ಗುರುಗಳ ಸೇವೆ ಮರೆಯೋಕ್ಕಾಗಲ್ಲ. ಕಾಯಿಲೆಗಳನ್ನ ಶುಶ್ರೂಷೆ ಮಾಡೋ ವೈದ್ಯರ ಸೇವೆ ಮರೆಯೋಕ್ಕಾಗಲ್ಲ. ಹಾಗಾಗಿ ಕಾಯಕ ಶ್ರೇಷ್ಠ, ಕಾಯಕನೇ ನಮಗೆ ಕೈಲಾಸ ಅಂಥೇಳಿ ಶರಣ ಧರ್ಮ ಹೇಳಿದ್ದು. ನಾವು ಕಾಯಕನಿಷ್ಠರಾಗಿರಬೇಕು, ಅದೇ ದೇವ್ರ ಕೆಲಸ, ಅದೇ ಪುಣ್ಯದ ಕೆಲಸ, ಅದೇ ಕೈಲಾಸಕ್ಕೆ ನಾವು ಮುನ್ನಡೆ ಇಡುವಂಥ ದಾರಿ ಅಂತ. ಆ ಕಾಯಕ ಮಾಡ್ಬೇಕಾದ್ರೆ ಭಾಳಷ್ಟು ಜನ ಇವತ್ತು ಶ್ರಮಿಸಿದ್ದಾರೆ.
ಇದರ ಆಗು ಹೋಗುಗಳ ಬಗ್ಗೆ ಅರ್ಥ ಮಾಡಿಕೊಂಡು ಹೇಗಾದರೂ ಮಾಡಿ ಮನುಷ್ಯನ ಪ್ರಾಣ ಉಳಿಸೋದು ಶ್ರೇಷ್ಠ, ಅವರ ಆರೋಗ್ಯ ಕಾಪಾಡೋದು ಶ್ರೇಷ್ಠ ಅಂತೇಳಿ ದುಡಿದಿದ್ದಾರೆ. ಅಂಥವ್ರನ್ನೆಲ್ಲ ಗುರುತಿಸಿ ಅವ್ರನ್ನ ಗೌರವಿಸ್ಲಿಕ್ಕೆ ನೀವು ಮಾಡಿರೋ ಕರ್ತವ್ಯ ಅತ್ಯಂತ ಶ್ಲಾಘನೀಯ ಅಂತ ಹೇಳಿ ಭಾವಿಸ್ಕೊಂಡು ನಾನು ಅವ್ರಿಗೆಲ್ಲ ನನ್ನ ಕಡೆಯಿಂದ ಎರಡು ಒಳ್ಳೆ ಮಾತನ್ನು ಆಡಿ, ಇಂಥ ಕೆಲಸ ನಾವು ಮಾಡ್ತಾನೇ ಹೋಗಬೇಕು. ನಾವು ಎಲ್ಲೋ ಒಂದು ಕಡೆ ಕಾಂಪ್ಲೆಸೆನ್ಸ್ ರೀಚ್ ಆದು ಅಂತಿಮ ಘಟ್ಟನ ತಲುಪ್ದು ಅಂತ ಭಾವಿಸೋಕ್ಕಾಗಲ್ಲ. ಇನ್ನೂ ಏನೇನು ಬರುತ್ತೋ, ಹೇಗೆ ಬರುತ್ತೋ, ನಾವಿದನ್ನೆಲ್ಲ ಎದುರಿಸ್ಲಿಕ್ಕೆ, ನಿಭಾಯಿಸ್ಲಿಕ್ಕೆ ಸನ್ನದ್ಧರಾಗಿರಬೇಕು, ಸೈನಿಕರಾಗಿರ್ಬೇಕು ನಾವು. ಅದಕ್ಕೆ ವಾರಿಯರ್ಸ್ ಅನ್ನೋ ಪದನ ನಾವಿಲ್ಲಿ ಬಳಸ್ತಾ ಇದ್ದೀವಿ. Be ready and ever ready ಅನ್ನೋ ಪದ ಅದು. ತಯಾರಾಗಿರಿ ಮತ್ತು ಯಾವಾಗಲೂ ತಯಾರಾಗಿರಿ ಅಂತ. ಇದು ಬರುತ್ತೋ, ಮತ್ತೊಂದು ಬರುತ್ತೋ, ಡೆಲ್ಟಾ ಬರುತ್ತೋ, ಆಲ್ಫಾ ಬರುತ್ತೋ, ನಮಗೇನು ಗೊತ್ತಿಲ್ಲ. ನಾವು ಈಗೆಲ್ಲೋ ಒಂದು ಕಡೆ ಆತಂಕದಲ್ಲಿ ಸಿಕ್ಬಿಟ್ಟಿದ್ದೀವಿ. ಏನೇನು ಬರುತ್ತೋ ನಮಗಿನ್ನು, ಎಲ್ಲೆಲ್ಲಿಂದ ಬರುತ್ತೋ, ಮತ್ತು ಅದಕ್ಕೇನಾದರೂ ಶುಶ್ರೂಷೆ ಮತ್ತು ಅದಕ್ಕೇನಾದರೂ ರಕ್ಷಣಾತ್ಮಕವಾಗಿ ಮಾಡುವಂಥ ಕಾರ್ಯ ಮಾಡಲಿಕ್ಕೆ ನಾವೇನಾದರೂ ಔಷಧ ಕಂಡುಹಿಡಲಿಕ್ಕೆ ಅಥವಾ ವ್ಯಾಕ್ಸಿನ್ ಕಂಡುಹಿಡಲಿಕ್ಕೆ ಹೇಗೆ ಈ ಕಾರಣಗಳನ್ನ, ಈ ಕಾಯಿಲೆಗಳನ್ನ ನಿಭಾಯಿಸೋದು ಅನ್ನೋದಕ್ಕೆ ತಯಾರಾಗಿರಬೇಕು. ಹಾಗಾಗಿ ನಾವನ್ನ ವಾರಿಯರ್ಸ್ ಅಂತೇಳಿ ನಾವು ಕರಿತಾ ಇದ್ದೀವಿ. ನಾವೇನೋ ದೊಡ್ಡ ಸಾಧನೆಗಳನ್ನ ಮಾಡ್ದು ಅಂತೇಳಿ ತೃಪ್ತಿ ಪಟ್ಕೊಳಕ್ಕಾಗೋದಿಲ್ಲ. ನಮ್ಮ ಬದುಕು ಬಹಳ ದಿವಸ ದೀರ್ಘಕಾಲ ಸವಸ್ಬೇಕಾಗಿರುವಂಥ ಒಂದು ಕೆಲಸ. ಅಂತಿಮ ಘಟ್ಟ ಮುಟ್ಟೋವರೆಗೆ ನಾವೆಲ್ಲ ಏನಾಗಿದ್ದೀವಿ, ಏನಾಗ್ತೀವಿ ಹೇಳೋಕ್ಕಾಗಲ್ಲ. ಅದಕ್ಕೆ ಇಂಗ್ಲೀಷ್ನಲ್ಲಿ ಹೇಳೋದು ನಾವು "All dead people are good" ಅಂತ, ಸತ್ತೋದವರೆಲ್ಲ ಒಳ್ಳೆಯವರು.